ಎಲ್ರಿಗೂ ನಮಸ್ಕಾರ. ಆತ್ಮೀಯ Dhruvathare YouTube channel ಸ್ವಾಗತ. ಸ್ನೇಹಿತರೆ, ಐತಿಹಾಸಿಕ ಸಿನಿಮಾ ಆಗಿರ್ಬೋದು, ಪೌರಾಣಿಕ ಸಿನಿಮಾ ಆಗಿರ್ಬೋದು, ಅಥವಾ ಒಂದು ಲವರ್ ಬಾಯ್ ಪಾತ್ರ ಆಗಿರ್ಬೋದು, ಈ ಎಲ್ಲ ಪಾತ್ರಗಳಲ್ಲೂ ಲೀಲಾಜಾಲವಾಗಿ ಅಭಿನಯಿಸುವಂತ ಏಕೈಕ ನಟ ಯಾರಾದ್ರೂ ಇತ್ತು ಅಂತಂದ್ರೆ ಅದು ಡಾಕ್ಟರ್ ರಾಜ್ಕುಮಾರ್ ಅವರು, ಅಣ್ಣವರು ಮಾತ್ರನೇ. ಸ್ನೇಹಿತರೆ, ಇವತ್ತು ಯಾವ ಒಂದು ಸಿನಿಮಾ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತಂದ್ರೆ ಆ ಸಿನಿಮಾ ಸತ್ಯ ಹರಿಶ್ಚಂದ್ರ. ಈ ಸಿನಿಮಾ ಎಷ್ಟು ಅದ್ಭುತವಾಗಿರೋ ದಾಖಲೆಗಳನ್ನ ಹೊಂದಿತ್ತು ಅಂತಂದ್ರೆ ಸಾವಿರದ ಒಂಬೈನೂರ ಅರವತ್ತೈದರಲ್ಲೇ ಒಂದು ಕೋಟಿಗಿಂತ ಅತಿ ಹೆಚ್ಚು ಕಲೆಕ್ಟ್ ಮಾಡೋಂಥ ಸಿನಿಮಾ ಆಗಿರುತ್ತೆ. ಅಲ್ಲಿವರೆಗೂ ಕೂಡ ಯಾವೊಂದು ಸಿನಿಮಾ ಕೂಡ ಒಂದು ಕೋಟಿಗಿಂತ ಅತಿ ಹೆಚ್ಚು ಕಲೆಕ್ಷನ್ ಮಾಡಿರೋದಿಲ್ಲ. ಮತ್ತು ಈ ಸಿನಿಮಾ ನೂರು ದಿನಗಳ ಕಾಲ ಭರ್ಜರಿ ಪ್ರದರ್ಶನ ಕಾಣುತ್ತೆ. ಕೆಲವೊಂದಷ್ಟು ಕಡೆ ಮೇನ್ ಆಗಿ ಧಾರವಾಡ ಮತ್ತು ಹುಬ್ಳಿ ಕಡೆ ಇಪ್ಪತ್ತೈದು ವಾರಗಳ ಭರ್ಜರಿ ಪ್ರದರ್ಶನ ಕಾಣುತ್ತೆ. ಮತ್ತು ತಮಿಳಿಗೆ ಡಬ್ಬಾದ ಮೊದಲ ಕನ್ನಡ ಚಿತ್ರ ಅಂತ ಒಂದು ಹೆಗ್ಗಳಿಕೆ ಕೂಡ ಈ ಸಿನಿಮಾಗೆ ಸಿಗುತ್ತೆ. ಮತ್ತೆ ಈ ಸಿನಿಮಾ ಅತ್ಯುತ್ತಮ ಕನ್ನಡ ಸಿನಿಮಾ ಅಂತ ಅಂದ್ಬಿಟ್ಟು ಸಾವಿರದ ಒಂಬೈನೂರ ಅರವತ್ತೈದು ಅರವತ್ತಾರರಲ್ಲಿ ರಾಷ್ಟ್ರಪತಿಗಳಿಂದ ಒಂದು ಬೆಳ್ಳಿ ಪದಕ ಕೂಡ ಈ ಸಿನಿಮಾ ತನ್ನ ಪಾಲಿಗೆ ದಕ್ಕಿಸ್ಕೊಳ್ಳುತ್ತೆ. ಮತ್ತೆ ಈ ಸಿನಿಮಾದು ದಾಖಲೆ ಇನ್ನೊಂದೇನು ಅಂತಂದ್ರೆ ಈ ಸಿನಿಮಾ ಮರು ಬಿಡುಗಡೆ ಆಗುತ್ತೆ ಎರಡ್ ಸಾವಿರದ ಎಂಟರಲ್ಲಿ. ಈ ಸಿನಿಮಾ ಮರು ಬಿಡುಗಡೆ ಆಗ್ಬೇಕಾದ್ರೆ ಈ ಸಿನಿಮಾಗೆ ಮೂರರಿಂದ ಮೂರುವರೆ ಕೋಟಿಯಷ್ಟು ಖರ್ಚು ಮಾಡಿರ್ತಾರೆ. ಮತ್ತೆ ಈ ಸಿನಿಮಾ ಬಿಡುಗಡೆಯಾಗಿ ನೂರು ದಿನಗಳ ಕಾಲ ಮತ್ತೆ ಪ್ರದರ್ಶನ ಕಾಣುತ್ತೆ. ಈ ಸಿನಿಮಾ ಒಟ್ಟಾರೆಯಾಗಿ ನಾಲ್ಕು ಬಾರಿ ಆ ಮರು ಬಿಡುಗಡೆ ಆಗುತ್ತೆ. ನಾಲ್ಕು ಬಾರಿ ಕೂಡ ನೂರು ದಿನಗಳ ಕಾಲ ಭರ್ಜರಿ ಪ್ರದರ್ಶನ ಕಾಣುತ್ತೆ. ಎರಡ್ ಸಾವಿರದ ಎಂಟರಲ್ಲಿ ಮರು ಬಿಡುಗಡೆ ಆದಾಗ ಈ ಸಿನಿಮಾ ಎಂಟು ಕೋಟಿವರೆಗೂ ಕೂಡ ಕಲೆಕ್ಟ್ ಮಾಡಿತ್ತಂತೆ. ಈಗಲೂ ಕೂಡ ಎಷ್ಟೋ ಕನ್ನಡ ಸಿನಿಮಾಗಳು ನಾಲ್ಕರಿಂದ ಐದು ಕೋಟಿ ಕಲೆಕ್ಟ್ ಮಾಡೋದಕ್ಕೆ ಒದ್ದಾಡ್ತಾ ಇದೆ ಅಂತಾನೆ ಹೇಳ್ಬೋದು. ಮತ್ತು ಅಣ್ಣವ್ರ ಅಭಿನಯ ಯಾವ ತರ ಇತ್ತು ಅಂತಂದ್ರೆ ಈ ಸಿನಿಮಾದಲ್ಲಿ ನಮಗೆ ಒರಿಜಿನಲ್ ಸತ್ಯ ಹರಿಶ್ಚಂದ್ರ ಯಾರು ಅಂತ ನಮಗೆ ಗೊತ್ತೇ ಇಲ್ಲ, ನಮ್ಗೆ ನೆನಪಿಗೆ ಬರೋದಿಲ್ಲ. ಅಣ್ಣವ್ರ ಮುಖಾಂತರ ನಮ್ಗೆ ನೆನಪಿಗೆ ಬರುತ್ತೆ. ಈ ರುದ್ರಭೂಮಿ ಕಡೆ ಎಲ್ಲ ಹೋದಾಗ ಅಲ್ಲಿ ಮುಂದೆಗಡೆ ಒಂದು ದೇವಸ್ಥಾನ ಮಾಡಿರ್ತಾರೆ. ಆ ದೇವಸ್ಥಾನದಲ್ಲಿ ಇರುವಂತ ಮಹಾರಾಜನೇ ಸತ್ಯ ಹರಿಶ್ಚಂದ್ರ. ಆತ ಇಡೀ ಜಗತ್ತಿಗೆ ಪ್ರಖ್ಯಾತಿ ಆಗಬೇಕು ಅಂತ ಅಂದ್ಬಿಟ್ಟು ಈ ಸಿನಿಮಾದಲ್ಲಿ ಬರುವಂತ ವಿಶ್ವಾಮಿತ್ರರು ಸತ್ಯ ಹರಿಶ್ಚಂದ್ರನಿಗೆ ಒಂದಷ್ಟು ಪರೀಕ್ಷೆಗಳನ್ನ ಕೊಡ್ತಾರೆ. ಆ ಪರೀಕ್ಷೆಗಳು ಅತ್ಯಂತ ಕಠಿಣವಾಗಿರುತ್ತೆ. ಯಾವ ತರ ಅಂತಂದ್ರೆ ತನ್ನ ರಾಜ್ಯವನ್ನು ಕೂಡ ಕಳ್ಕೊತಾನೆ, ಕೊನೆಗೆ ತನ್ನ ಹೆಂಡತಿ ಮಕ್ಕಳ ಮಕ್ಕಳನ್ನು ಕೂಡ ಕಳ್ಕೊತಾನೆ. ಕ್ಲೈಮ್ಯಾಕ್ಸ್ ದೃಶ್ಯ ಯಾವ ತರ ಇತ್ತು ಅಂತಂದ್ರೆ ಪ್ರತಿಯೊಬ್ರು ಕೂಡ ಕಣ್ಣ ನೀರು ಬರುತ್ತೆ. ಅಣ್ಣವ್ರ ಅಭಿನಯ ಕೂಡ ಅಷ್ಟು ಅದ್ಭುತವಾಗಿತ್ತು. ತನ್ನ ಮಗ ಸತ್ತು ಬಿದ್ದಿದ್ರು ಕೂಡ ತನ್ನ ಕರ್ತವ್ಯ ನಿಷ್ಠೆನ ಮೆರೀತಾನೆ ಸತ್ಯ ಹರಿಶ್ಚಂದ್ರ. ಯಾಕೆಂದ್ರೆ ರಾಜಧರ್ಮ ಅಂದ್ರೆ ಆ ತರನೇ ಇರುತ್ತೆ. ಮತ್ತು ತನ್ನ ಹೆಂಡತಿ ತನ್ನ ಹೆಂಡತಿ ಅಷ್ಟು ಕಷ್ಟದಲ್ಲಿದ್ರು ಕೂಡ ಕೊನೆಗೆ ತನ್ನ ಹೆಂಡತಿಯ ಒಂದು ಕತ್ನ ಕತ್ತರಿಸುವಂತ ಒಂದು ಸಂದರ್ಭ ಬರುತ್ತೆ. ಆಗ್ಲೂ ಕೂಡ ಸತ್ಯ ಹರಿಶ್ಚಂದ್ರ ತನ್ನ ಧರ್ಮನ ಬಿಡೋದಿಲ್ಲ. ತನ್ನ ಮಾಲೀಕ ಹೇಳಿದ ಕೆಲಸ ನಾನು ಮಾಡ್ಲೇಬೇಕು, ರಾಜಾಜ್ಞೆ ಪಾಲನೆ ಮಾಡ್ಬೇಕು ಅಂತ ಅಂದ್ಬಿಟ್ಟು ಅದನ್ನು ಕೂಡ ಮಾಡಕ್ ಹೋದಾಗ ವಿಶ್ವಾಮಿತ್ರ ಪ್ರತ್ಯಕ್ಷ ಆಗಿ ಎಲ್ಲಾನು ಕೂಡ ಹೇಳ್ತಾನೆ, ನಿನ್ನ ಒಂದು ಹೆಸರು ಇಡೀ ಪ್ರಪಂಚಕ್ಕೆ ಗೊತ್ತಾಗ್ಲಿ, ನೀನ್ ಯಾರು ಮತ್ತೆ ಸತ್ಯ ಧರ್ಮಕ್ಕೆ ಮೊದಲು ನೀನೇ ಇರ್ಬೇಕು, ಮೊದಲಿಗನಾಗಿ ನೀನೇ ಇರ್ಬೇಕು ಅಂತ ಅಂದ್ಬಿಟ್ಟು ಆ ತರ ಒಂದು ಅದ್ಭುತವಾದ ಕಥೆನ ಈ ಸಿನಿಮಾ ಹೊಂದಿತ್ತು. ಕನ್ನಡದಲ್ಲಿ ಸತ್ಯ ಹರಿಶ್ಚಂದ್ರ ಅಂತ ಮುಂಚೆನೇ ಒಂದು ಸಿನಿಮಾ ಬಂದಿತ್ತು. ಆದ್ರೆ ಆ ಸಿನಿಮಾ ದೊಡ್ಡ ಸಕ್ಸಸ್ ನ ಕಾಣೋದಿಲ್ಲ. ಆದ್ರೆ ಅರವತ್ತೈದರಲ್ಲಿ ಬಂದಂತಹ ಸತ್ಯ ಹರಿಶ್ಚಂದ್ರ ಅದ್ಭುತವಾಗಿರೋ ಸಕ್ಸಸ್ ನ ಕಾಣುತ್ತೆ. ತೆಲುಗಲ್ಲೂ ಕೂಡ ಈ ಸಿನಿಮಾ ರಿಲೀಸ್ ಆಗುತ್ತೆ. ಅಲ್ಲಿ ಎನ್ ಟಿ ರಾಮಾರಾವ್ ಅಭಿನಯ ಮಾಡ್ತಾರೆ. ತೆಲುಗುಗಿಂತ ಕನ್ನಡದಲ್ಲಿ ಅತಿ ದೊಡ್ಡ ಹಿಟ್ಟಾಗುತ್ತೆ ಕನ್ನಡದಲ್ಲಿ ಸಿನಿಮಾ. ಯಾಕೆಂದ್ರೆ ಜನ ಕಂಪೇರ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ ಆಕ್ಟಿಂಗ್ ನ. ಅದ್ರಲ್ಲಿ ಅಣ್ಣವ್ರ ಅಭಿನಯ ಅಂತಂದ್ರು ಪ್ರತಿಯೊಬ್ಬರಿಗೂ ಕೂಡ ಇಷ್ಟ ಆಗುತ್ತೆ. ಯಾಕೆಂತಂದ್ರೆ ಐತಿಹಾಸಿಕ ಸಿನಿಮಾ, ಪೌರಾಣಿಕ ಸಿನಿಮಾದಲ್ಲಿ ಅಣ್ಣವ್ರ ತರ ಒಂದು ಅಭಿನಯ ಮಾಡುವಂತ ನಟ ಹಿಂದೆ ಕೂಡ ಹುಟ್ಟಿಲ್ಲ. ಸತ್ಯ ಹರಿಶ್ಚಂದ್ರ ಸಿನಿಮಾದ ನಿರ್ದೇಶಕರ ಬಗ್ಗೆ ಹೇಳಲೇಬೇಕು. ಸತ್ಯ ಹರಿಶ್ಚಂದ್ರ ನಿರ್ದೇಶಕರು ಯಾವ ತರ ಅಂತಂದ್ರೆ ಹುಣಸೂರು ಕೃಷ್ಣಮೂರ್ತಿ ಅನ್ನೋರು. ಅವರು ತುಂಬಾ ಎಷ್ಟು ಒಂದು ಅದ್ಭುತವಾದ ಹೃದಯವನ್ನು ಹೊಂದಿರುವಂತ ವ್ಯಕ್ತಿ ಅಂತಂದ್ರೆ, ಈ ಸಿನಿಮಾದಲ್ಲಿ ಅವ್ರು ಕೆಲಸ ಮಾಡ್ಬೇಕಾದ್ರೆ ತುಂಬಾ ಬಡವರಾಗಿರ್ತಾರೆ. ಅವ್ರ ಹತ್ರ ಯಾವ ತರ ಅಂತಂದ್ರೆ ಅವ್ರಿಗೆ ಮೂರ್ ಜನ ಮಕ್ಳು ಇರ್ತಾರೆ. ಅವ್ರಿಗೆ ಮನೇಲಿ ರೇಷನ್ ಕೂಡ ತುಂಬಾ ಕಷ್ಟ ಇರುತ್ತೆ. ಪ್ರೊಡ್ಯೂಸರ್ ಪ್ರೊಡ್ಯೂಸರು ಅವ್ರಿಗೆ ಕಾರಲ್ಲಿ ಹೋಗೋದಕ್ಕೆ ಅಥವಾ ಕಾರಲ್ಲಿ ಓಡಾಡೋದಕ್ಕೆ ಅಂತ ಅಂದ್ಬಿಟ್ಟು ಆಗ ಆಗಿನ ಕಾಲಕ್ಕೆ ಹತ್ತರಿಂದ ಹದಿನೈದು ರೂಪಾಯಿನ ಕೊಡ್ತಿರ್ತಾರೆ ಅವ್ರಿಗೆ. ಅವರು ಅದನ್ನೆಲ್ಲ ಶೇಖರಣೆ ಮಾಡಿ ಇಟ್ಕೊಂಡು ಅಥವಾ ಮನೆಗೆ ರೇಷನ್ ಅದು ಇದಕ್ಕಿಂತ ಮನೆ ಕೊಟ್ಬಿಟ್ಟು ಅವರು ನಡ್ಕೊಂಡು ಹೋಗ್ತಿರಂತ ಶೂಟಿಂಗ್ ಸೆಟ್ಟಿಗೆಲ್ಲ. ಅಷ್ಟು ಬಿಸಿಲಲ್ಲೂ ಕೂಡ ನಡ್ಕೊಂಡು ಹೋಗ್ತಿದ್ರು. ಮುಂದೆ ಅವರು ಅದ್ಭುತವಾದ ಒಂದು ಯಶಸ್ಸನ್ನ ಗಳಿಸ್ತಾರೆ. ಬಬ್ರುವಾಹನ ಸಿನಿಮಾ ಕೂಡ ಅವರೇ ಮಾಡ್ತಾರೆ. ಮತ್ತು ಈ ಸತ್ಯ ಹರಿಶ್ಚಂದ್ರ ಸಿನಿಮಾ ಅದ್ಭುತವಾದ ಒಂದು ಯಶಸ್ಸು ಗಳಿಸೋದಕ್ಕೆ ಮೂಲ ಕಾರಣನೇ ಆ ಹುಣಸೂರು ಕೃಷ್ಣಮೂರ್ತಿ ಅವರು ಮತ್ತು ಅಣ್ಣವರು ಅಂತ ಹೇಳ್ಬೋದು. ಈ ಸಿನಿಮಾ ಈ ಸಿನಿಮಾ ಎರಡ್ ಸಾವಿರದ ಎಂಟರಲ್ಲಿ ರಿಲೀಸ್ ಆಗುತ್ತೆ ಅಂತ ಹೇಳಿದ್ದೆ. ಅದಕ್ಕಿಂತ ಮುಂಚೆ ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ಹಲವಾರು ಚಿತ್ರಮಂದಿರ ಮಾಲೀಕರು ಬಂದು ನಮ್ಗೆ ಯಾವ್ದು ಕೂಡ ಸಿನಿಮಾಗಳಿಲ್ಲ, ಈಗ ಸತ್ಯ ಹರಿಶ್ಚಂದ್ರ ಸಿನಿಮಾ ಕೊಡಿ ಮತ್ತೆ ರಿಲೀಸ್ ಮಾಡ್ತೀವಿ ಅಂತ ಮುಂದೆ ಬರ್ತಾರೆ. ಆಯ್ತು ಅಂತ ಅಂದ್ಬಿಟ್ಟು ಒಂದು ವಾರಕ್ಕೋಸ್ಕರ ಪ್ರೊಡ್ಯೂಸರ್ ಹತ್ರ ಈ ಸಿನಿಮಾ ತಗೋತಾರೆ. ಆದ್ರೆ ಸಿನಿಮಾ ಹೌಸ್ಫುಲ್ ಆದ ಕಾರಣ ಈ ಸಿನಿಮಾ ಆಗ್ಲೂ ಕೂಡ ಹದಿನಾಲ್ಕರಿಂದ ಹದಿನೈದು ವಾರಗಳ ಭರ್ಜರಿ ಪ್ರದರ್ಶನ ಕಾಣುತ್ತೆ. ಮತ್ತು ಈ ಸಿನಿಮಾ ಮತ್ತೆ ರೀ ರಿಲೀಸ್ ಆದಾಗ ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ಇಪ್ಪತ್ತು ಲಕ್ಷ ರೂಪಾಯಿವರೆಗೂ ಕೂಡ ಅದ್ಭುತ ಗಳಿಕೆ ಮಾಡುತ್ತೆ. ಅದನ್ನು ನೋಡಿದ ಗಾಂಧಿನಗರದ ಕೆಲವೊಂದಷ್ಟು ನಿರ್ಮಾಪಕರುಗಳು ಏನ್ ಮಾಡ್ತಾರೆ ಅಂತಂದ್ರೆ, ತಮ್ಮ ಹಳೆ ಸಿನಿಮಾಗಳು ಅಥವಾ ಬೇರೆ ಹೀರೋಗಳ ಸಿನಿಮಾಗಳನ್ನೆಲ್ಲ ಮತ್ತೆ ನಾವು ಮರು ಬಿಡುಗಡೆ ಮಾಡಬೇಕು ಅಂತ ಅಂದ್ಬಿಟ್ಟು ಮುಂದೆ ಬರ್ತಾರೆ. ಆಗ ಕೂಡ ಒಂದಷ್ಟು ಹೀರೋಗಳ ಸಿನಿಮಾಗಳು ಮರು ಬಿಡುಗಡೆ ಆಗುತ್ತೆ. ಬಟ್ ಅದು ಯಾವ್ದು ಕೂಡ ಅಣ್ಣವ್ರ ಸಿನಿಮಾಗಳು ಗಳಿಸಿದಂತ ಯಶಸ್ಸನ್ನ ಕೂಡ ಗಳಿಸಕ್ ಆಗ್ತಾ ಇರ್ಲಿಲ್ಲ. ಯಾಕಂದ್ರೆ ಅಣ್ಣವ್ರ ಸಿನಿಮಾಗಳು ಅಷ್ಟು ಅದ್ಭುತವಾಗಿತ್ತು ಮತ್ತು ಅಣ್ಣವ್ರ ಅಭಿನಯ ನೋಡುವಂತ ಅಭಿಮಾನಿಗಳ ಸಾಗರ ತುಂಬಾ ದೊಡ್ಡದಿತ್ತು ಅಂತ ಹೇಳ್ತಾ ಈ ವಿಡಿಯೋನಲ್ಲೇ ಮುಗಿಸ್ತಿದ್ದೀನಿ. ಎಲ್ರಿಗೂ ಧನ್ಯವಾದಗಳು.